ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಎರಡನೇ ಹಂತದ ಮುಷ್ಕರಕ್ಕೆ ಇಂದಿಗೆ ಐದನೆಯ ದಿನ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಮಸ್ಕಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಕಳೆದ ಐದು ದಿನಗಳಿಂದ ಕರ್ತವ್ಯಕ್ಕೆ ಗೈರಾಗಿ ನಗರದ ತಹಸೀಲ್ದಾರ್ ಕಚೇರಿ ಎದುರು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರಮುಖವಾಗಿ ಈ ಪಾವತಿ ಖಾತಾ ಆಂದೋಲನ ಕೈಬಿಡಬೇಕು, ಅಂತರ್ ಜಿಲ್ಲಾ ವರ್ಗಾವಣೆ, ವರ್ಗಾವಣೆಗಾಗಿ ವಿಶೇಷ ಮಾರ್ಗಸೂಚಿ ರೂಪಿಸುವುದು, ಸುಸಜ್ಜಿತ ಕಚೇರಿ ಸಹಿತ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕು, ಜೀವಹಾನಿಯಾಗುವ ಹಾಗೂ ಗ್ರಾಮಾಡಳಿತ ಅಧಿಕಾರಿ ಕುಟುಂಬಕ್ಕೆ ಪರಿಹಾರ ನೀಡುವುದು, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಚೇರಿಗೆ ಪೀಠೋಪಕರಣ, ಮೊಬೈಲ್ ಇತ್ಯಾದಿಗಳನ್ನು ಒದಗಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ರದ್ದು ಮಾಡಲಾಗಿದೆ, ಅದಕ್ಕೆ ಅವಕಾಶ ಕೊಡಬೇಡಿ. ನ್ಯಾಯಾಲಯದಲ್ಲಿರುವ ಪ್ರಕರಣದ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಬಡ್ತಿಯನ್ನ ತಡೆಹಿಡಿಯಲಾಗಿದೆ. ಸರ್ಕಾರ ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನ ಇತ್ಯರ್ಥ ಮಾಡಿ ಬಡ್ತಿಗೆ ಅವಕಾಶ ಮಾಡಿಕೊಡಬೇಕು. ಗ್ರಾಮಾಡಳಿತಾಧಿಕಾರಿಗಳ ಎಲ್ಲ ತಾಂತ್ರಿಕ ಸೇವೆಯನ್ನ ತಾಂತ್ರಿಕ ಹುದ್ದೆಗೆಂದು ಪರಿಗಣಿಸಬೇಕು ಎಂಬುದನ್ನ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕಂದಾಯ ಸಚಿವರಿಗೆ ಇಂದೇ ಮನವಿ ಪತ್ರ ಬರೆದು ಒತ್ತಾಯಿಸಲಾಗುವುದು ಎಂದು ಹೇಳಿದರು. ನಂತರ ಗ್ರಾಮ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಮುಷ್ಕರ ವೇದಿಕೆಗೆ ಆಗಮಿಸಿ ಗ್ರಾಮ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಮುಷ್ಕರವನ್ನ ಬೆಂಬಲಿಸಿ R Manasaiah Trade Union Centre of India Central Committee Secretary New Delhi ಇವರು ಬೆಂಬಲ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳಾದ ರಾಘವೇಂದ್ರ, ಇರ್ಫಾನ್ ಅಲಿ, ಗಂಗಪ್ಪ, ಮೋಹನ್, ಮೌನೇಶ್, ಉಮಾದೇವಿ, ಅನಿತಾ, ಶಿವಲೀಲಾ, ಚೈತ್ರ, ದುರ್ಗಪ್ಪ, ನಿಂಗಪ್ಪ, ಬಸಪ್ಪ, ಅಮರೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಇರ್ಫಾನ್ ಅಲಿ, ಗ್ರಾಮಾಡಳಿತಾಧಿಕಾರಿ, ತೋರಣದಿನ್ನಿ ಅಂತ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಗ್ರಾಮಾಡಳಿತಾಧಿಕಾರಿ ಕೇಂದ್ರ ಸಂಘ ನಿರ್ದೇಶನದ ಮೇರೆಗೆ ತಾಲೂಕು ಘಟಕ ಮಸ್ಕಿ ವತಿಯಿಂದ ಸುಮಾರು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಎರಡನೇ ಹಂತದ ಐದನೇ ದಿನ ದಾಪುಗಾಲಿಡ್ತಾ ಇದ್ದೇವೆ ಈ ಮುಷ್ಕರ. ನಮ್ಮ ಮುಷ್ಕರಕ್ಕೆ ಮೂಲ ಕಾರಣ, ಈ ಹಿಂದೆ ನಾವು ಮೊದಲನೇದಾಗಿ ಮುಷ್ಕರದಲ್ಲಿ ನಾವು ಬೇಡಿಕೆ ಇಟ್ಟಿದ್ವಿ. ಅವು ಯಾವುದೇ ಲಿಖಿತ ಭರವಸೆಯನ್ನು ಕೊಟ್ಟಿರೋದಿಲ್ಲ ಸರ್ಕಾರ ಆಗಲಿ, ಸಂಬಂಧಪಟ್ಟ ಇಲಾಖೆ ಆಗಲಿ. ಹಾಗಾಗಿ ನಾವು ಎರಡನೇ ಹಂತದ ಮುಷ್ಕರವನ್ನು ಇದನ್ನು ಹಮ್ಮಿಕೊಂಡಿದ್ದೇವೆ. ಮುಷ್ಕರದ ಉದ್ದೇಶ ಏನಂದರೆ, ಮೂಲಭೂತ ಸೌಕರ್ಯಗಳು ನಾವೇನು ಕೇಳ್ತಾ ಇಲ್ಲ ಹೆಚ್ಚಾಗಿ ಸರ್ಕಾರಕ್ಕೆ. ನಮ್ಮ ಮೂಲಭೂತವಾಗಿ ಅಂದರೆ ನಾವು ವಿಲೇಜಲ್ಲಿ ಹೋದಾಗ ಯಾವುದೇ ಒಂದು ಕಚೇರಿ ಇಲ್ಲ, ಕುಳಿತುಕೊಳ್ಳಲು ಯಾವುದೇ ಆಸನ ಇಲ್ಲ. ಅಟ್ಲೀಸ್ಟ್ ಒಂದು ಪಂಚನಾಮ ಮಾಡೋದಾಗಲಿ, ಯಾವುದೇ ಒಂದು ನಾವು ಸೌಲಭ್ಯವನ್ನು ಜನರಿಗೆ ಹಂಚುವಾಗಲಿ, ಕನಿಷ್ಠ ಒಂದು ಪೇಪರ್, ಬಿಳಿ ಹಾಳೆ ಬರಿಬೇಕಲ್ವ, ಅಂಥ ಯಾವುದೇ ವ್ಯವಸ್ಥೆ ಇರೋದಿಲ್ಲ ನಮ್ಮಲ್ಲಿ. ಸ್ವತಃ ನಮ್ಮ ಸ್ವತಃ ಖರ್ಚಿನಿಂದ ತೊಗೋಬೇಕಾದಂಥ ಪರಿಸ್ಥಿತಿ ಬಂದಿದೆ. ಎರಡನೇದಾಗಿ ನಮ್ಮ ಪದೋನ್ನತಿ ಆಗ್ತಾಯಿಲ್ಲ ಇಲಾಖೆಯಲ್ಲಿ. ಸರಿಸುಮಾರು ನಾವು ನಾನು ಬಂದು ಹದಿನೈದು ವರ್ಷ ಆಯಿತು ಇಲ್ಲಿಗೆ, ಮಾರ್ಚ್ ಹನ್ನೆರಡನೇ ತಾರೀಕು ಹದಿನೈದು ವರ್ಷ ಸಂಪೂರ್ಣ ಆಗುತ್ತೆ. ನನ್ಕಿನ್ನ ಹೆಚ್ಚಿನ ಸರ್ವಿಸ್ ಇರೋರು ಅಂದರೆ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಮೇಲ್ಪಟ್ಟವರು ಸಹ ಇದ್ದಾರೆ, ಯಾವುದೇ ಪದೋನ್ನತಿ ನೀಡ್ತಾ ಇಲ್ಲ. ಮತ್ತು ಹಲವು ಆ್ಯಪ್ಗಳನ್ನು ನಾವು ಕಾರ್ಯನಿರ್ವಹಣೆ ಮಾಡ್ತಾಯಿದ್ವಿ. ಅಂದರೆ ನಾವು ಪಿ ಯು ಸಿ ಮೇಲೆ ನೇಮಕಾತಿಯಾಗಿ ಬಂದಿರ್ತೀವಿ, ಕೆಲವೊಬ್ಬರು ಅನುಕಂಪದ ಮೇಲೆ ಬಂದಿರ್ತಾರೆ. ಹಾಗಾಗಿ ತಾಂತ್ರಿಕ ಹುದ್ದೆಯ ತಾಂತ್ರಿಕ ಹುದ್ದೆಯನ್ನು ಸದ್ಯ ಸದ್ಯ ನಾವು ನಿರ್ವಹಿಸ್ತಾ ಇದ್ದೀವಿ. ಅಂದರೆ ಯಾವುದೇ ತಾಂತ್ರಿಕ ಸಿಬ್ಬಂದಿ ಅಲ್ಲ ನಾವು, ಆದರೂ ಸಹ ತಾಂತ್ರಿಕ ತಾಂತ್ರಿಕ ಹುದ್ದೆಯನ್ನು ನಿರ್ವ ನಿರ್ವಹಿಸ್ತಾ ಇದ್ದೀವಿ. ಹಲವಾರು ಆ್ಯಪ್ಗಳು ಇಂದು ನಮ್ಮ ಚ ಶಾಲೆ ಚಾಲ್ತಿ ಇವೆ ಆ್ಯಪ್ಗಳು ನಮ್ಮಲ್ಲಿ. ಇವಾಗ ಎಲ್ಲ ಆ್ಯಪ್ಗಳನ್ನು ನಾವು ನಮ್ಮ ಮೊಬೈಲಲ್ಲೇ ಮಾಡ್ಕೋಬೇಕು. ಯಾವುದಕ್ಕೆ ಇದಕ್ಕೆ ಡೇಟಾ ಇರೋದಿಲ್ಲ, ಯಾವ ಇಲ್ಲ ನಮ್ಮ ಇಲಾಖೆಯಿಂದ ಯಾವ ಮೊಬೈಲ್ ಸಹ ಕೊಟ್ಟಿರೋದಿಲ್ಲ. ಇವೆಲ್ಲ ನಾವು ಸ್ವಂತ ಖರ್ಚಿಂದ ಮಾಡ್ತಾಯಿದ್ವಿ. ಹೀಗಾಗಿ ನಾವು ಹಲವು ಮೂಲಭೂತ ಸೌಕರ್ಯ ಬೇಡಿಕೆಗಳನ್ನು ಈಡೇರಿಸಲಾಗಿ ನಾವು ಐದನೇ ದಿನ ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿಗಾದರೂ ನಮಗೆ ಯಾರೂ ಸಹ ನಮ್ಮ ಸಮಸ್ಯೆಗಳು ಆಲಿಸಿಲ್ಲ. ನಮ್ಮ ಯಾವ ಥರ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕಂತ ನಮ್ಮ ಜೊತೆಗೆ ಚರ್ಚೆ ಸಹ ಮಾಡಿರೋದಿಲ್ಲ, ಸಂಬಂಧಪಟ್ಟ ಇಲಾಖೆ ಆಗಲಿ, ಯಾರ ಯಾರೇ ಆಗಲಿ, ಸರ್ಕಾರ ಆಗಲಿ. ಹಾಗಾಗಿ ನಾವು ಅದೇ ಇಷ್ಟೇ ಕೇಳ್ಕೊಳ್ಳೋದು, ನಾವು ಅನಿರ್ದಿಷ್ಟದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲಿವರೆಗೆ ನಮ್ಮ ಸಮಸ್ಯೆಗಳು ಬಗೆಹರೋದಿಲ್ಲವೋ, ಎಲ್ಲಿವರೆಗೆ ನಮ್ಮ ಬೇಡಿಕೆಗಳ ಲಿಖಿತ ರೂಪದ ಭರವಸೆ ನೀಡೋದಿಲ್ಲವೋ, ಅಲ್ಲಿವರೆಗೆ ನಾವು ಯಾವುದೇ ಥರದ ಮುಷ್ಕರವನ್ನು ಕೈ ಬಿಡೋದಿಲ್ಲ ಅಂದನ್ನು ಮನವಿ ಮಾಡ್ತಾಯಿದ್ವಿ ಅಷ್ಟೇ.
ನನ್ನ ಹೆಸರು ಹನುಮಂತ, ಗ್ರಾಮಾಡಳಿತಾಧಿಕಾರಿ, ಭೂಮಿ ಕೇಂದ್ರ ಮಸ್ಕಿ. ನಾವು ಇಂದು ರಾಜ್ಯ ಸಂಘದ ನಿರ್ದೇಶನ ಮೇರೆಗೆ ಎರಡನೇ ಹಂತದ ಒಂದು ಮುಷ್ಕರವನ್ನು ಐದನೇ ದಿನ ಮುಂದುವರಿಸ್ತಾ ಇದ್ದೇವೆ. ಇದಕ್ಕೆ ಮೂಲ ಕಾರಣ ಏನಂತಂದರೆ, ಈಗಾಗಲೇ ನಾವು ಒಂದನೇ ಹಂತ ಮಾಡಿದ ಒಂದನೇ ಹಂತ ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರ ನಮಗೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಈಡೇರಿಸು ಈಡೇರಿಸಲು ಭರವಸೆಯನ್ನು ನೀಡಿದ ಕಾರಣ ನಾವು ಮುಷ್ಕರವನ್ನು ಹಿಂತೆಗೆದುಕೊಂಡಿದ್ವಿ. ಆದರೆ ಒಂದು ಮೂರು ನಾಲ್ಕು ತಿಂಗಳಾದರೂ ಕೂಡ ಯಾವುದೇ ರೀತಿಯ ಮುಷ್ಕರವನ್ನು ಸಾರಿ ನಮಗೆ ಸೌಲಭ್ಯವನ್ನು ಒದಗಿಸದೇ ಇರತಕ್ಕಂಥ ಕಾರಣ ಎರಡನೇ ಹಂತದ ಮುಷ್ಕರಕ್ಕೆ ನಾವು ನಾಂದಿ ಹಾಡಿದ್ದೀವಿ. ಇವತ್ತು ಐದನೇ ದಿನ ಆಗ್ತಾ ಇದೆ. ಸರ್ಕಾರ ಯಾವುದೇ ರೀತಿಯಂಥ ಭರವಸೆಯನ್ನು ಇನ್ನೂ ನಮಗೆ ಕೊಟ್ಟಿಲ್ಲ. ಯಾವ ಸರ್ಕಾರದ ವತಿಯಿಂದ ಕೂಡ ನಮಗೆ ಯಾವುದೇ ಭರವಸೆಯನ್ನು ಬಂದಿಲ್ಲ. ಆದ ಕಾರಣ ನಾವು ಈ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೇವೆ. ಇದಕ್ಕೆ ಮೂಲ ಕಾರಣ ಅಂತಂದರೆ ನಮಗೆ ಕಚೇರಿಗಳಿಲ್ಲ, ಮೇನ್ VA ವಿ ಎಗಳಿಗೆ ಕಚೇರಿಗಳಿಲ್ಲ. ಮತ್ತು ವಿ ಎಗಳು ಪ್ರತಿಯೊಂದು ಕೆಲಸ ಮಾಡ್ಬೇಕಂತಂದ್ರೂ ಈಗ ಕಂಪ್ಯೂಟರೈಸ್ ವರ್ಕ್ ಮಾಡಿದ್ರೇ ಈಗ ಮುನ್ನ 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 ಮುಂದೆ ಕೆಲಸ ಆಗ್ತಾಯಿದೆ. ಅವ್ರಿಗೆ ಕಂಪ್ಯೂಟರ್ ವ್ಯವಸ್ಥೆ ಇಲ್ಲ, ಒಂದು ಪ್ರಿಂಟರ್ ವ್ಯವಸ್ಥೆ ಇಲ್ಲ, ಒಂದು ಜೆರಾಕ್ಸಿಂದು ವ್ಯವಸ್ಥೆ ಇಲ್ಲ. ಹಾಗಾಗಿ ಸ್ವಂತ ಖರ್ಚಿನಿಂದ ನಮಗೆ ಸಿ ದರ್ಜೆ ನೌಕರರಿಗೆ ವೇತನ ಬರೋದೇ ಕಡಿಮೆ. ಅಂಥದ್ರಲ್ಲಿ ನಾವು ನಮ್ಮ ಜೇಬಿನಿಂದ ಖರ್ಚು ಮಾಡಿ ಮಾಡಿದರೆ ನಮ್ಮ ಕುಟುಂಬವನ್ನು ಸಾಕಕ್ಕೆ ಸಮಸ್ಯೆ ಆಗಿದೆ. ಅದೇ ರೀತಿಯಾಗಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ನಿಯೋಜನೆಯನ್ನು ರದ್ದು ಮಾಡಿದ್ದಾರೆ. ಇಂಥ ಅಂತರ್ಜಿಲ್ಲಾ ನಿಯೋಜನೆ ಆಯಿತು, ಮತ್ತು ಪತಿ ಪತ್ನಿ ವರ್ಗಾವಣೆಯನ್ನು ನಿಲ್ಲಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ತಂದೆ ತಾಯಿ ಅನಾರೋಗ್ಯ ಅನಾರೋಗ್ಯದಿಂದ ಬಳಲ್ ಬಳಲ್ತಕ್ಕಂಥ ಸಂದರ್ಭದಲ್ಲಿ ವರ್ಗಾವಣೆ ಆಗದೆ ಎಷ್ಟೋ ಗ್ರಾಮಾಡಳಿತ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ. ಸರ್ಕಾರಕ್ಕೆ ಮನವಿ ಮಾಡೋದು ಇಷ್ಟೇ, ಎಲ್ಲರೂ ಫ್ಯಾಮಿಲಿ ಕುಟುಂಬ ಸಮೇತ ತಾವು ಯಾವ ರೀತಿಯಾಗಿ ಇರ್ತೀರೋ ಅದೇ ರೀತಿಯಾಗಿ ವರ್ಗಾವಣೆಯನ್ನು ಅತಿ ವರ್ಗಾವಣೆ ಸಿಕ್ಸ್ಟೀನ್ ಎ ಅನ್ನು ಅತಿ ಶೀಘ್ರದಲ್ಲೇ ಜಾರಿ ಮಾಡ್ಬೇಕು ನಮಗೆ. ಯಾಕಂದರೆ ಇದರಿಂದ ಎಷ್ಟೋ ಕುಟುಂಬ, ಸಾವಿರಾರು ಕುಟುಂಬಗಳು ಖಿನ್ನತೆಗೊಳಗಾಗಿ ರೋಗಾಣುಗಳಿಗೆ ತುತ್ತಾಗ್ತಕ್ಕಂಥ ಸಂದರ್ಭ ಇದೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು. ಅದೇ ರೀತಿಯಾಗಿ ಮತ್ತು ಈ ತಾಂತ್ರಿಕ ಹುದ್ದೆ ಎಲ್ಲ ನಮ್ಮ ವಿ ಎಗಳದ್ದು ಎಲ್ಲ ತಾಂತ್ರಿಕ ಕೆಲಸಗಳನ್ನು ಈ ಸರ್ಕಾರ ಒತ್ತಡ ಮುಖಾಂತರ ರ್ಯಾಂಕಿಂಗ್ ವ್ಯವಸ್ಥೆ ತಂದುಬಿಟ್ಟಿದೆ. ಬಟ್ ಅವರಿಗೆ ಈ ಸಕಾಲದಲ್ಲಿ ಯೋಜನೆಯನ್ನು ಸಮಯನ ನಿಗದಿಪಡಿಸಿದ್ರು ಕೂಡ ಅವಕ್ಕೆ ರ್ಯಾಂಕಿಂಗ್ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ಈಗ ಯಾವುದೇ ಇದು ಜಾತಿ ಆದಾಯ ಸಮ ಪ್ರಮಾಣ ಪತ್ರಗಳಿಗೆ ಇಪ್ಪತ್ತೊಂದು ದಿನ ಅವಧಿ ಇದ್ದರೂ ಕೂಡ ಅತಿ ವೇಗವಾಗಿ ಮಾಡ್ತಕ್ಕಂಥ ಮತ್ತು ಅತಿ ವೇಗವಾಗಿ ಮಾಡಿಸಿ ತಪ್ಪುಗಳನ್ನು ಮಾಡಿಸಿ ನಮಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಈ ತಾಂತ್ರಿಕ ವ್ಯವಸ್ಥೆಯನ್ನು ನಮ್ಗೆ ಹಚ್ಚಿದ್ದಾರೆ. ಹಾಗಾಗಿ ಅದರಿಂದ ಕೂಡ ತಾನ್ ಯಾವುದೇ ರ್ಯಾಂಕಿಂಗ್ ವ್ಯವಸ್ಥೆಯನ್ನು ರದ್ದು ಮಾಡ್ಬೇಕಂತೇಳಿ ಮ ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡಿದ್ವಿ. ಈ ಒಂದು ಬೇಡಿಕೆ ಈಡು ಈಡೇರುವವರೆಗೂ ನಾವು ಮುಷ್ಕರವನ್ನು ಮುಂದುವರಿಸ್ತೀವಂತ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಮೇರೆಗೆ ಎರಡನೇ ಹಂತದ ಐದನೇ ದಿನದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇವತ್ತು ನಾವು ಆರಂಭಿಸಿದ್ದೀವಿ. ಮೊದಲನೇ ಹಂತದಲ್ಲಿ ಆಗಸ್ಟ್ ಮತ್ತು ಆಗಸ್ಟ್ ಕೊನೆಯ ವಾರ ಮತ್ತು ಸೆಪ್ಟೆಂಬರ್ನ ಮೊದಲ ವಾರದಲ್ಲಿ ಸತತ ಎಂಟು ದಿನಗಳ ಕಾಲ ನಾವು ಮುಷ್ಕರವನ್ನು ಕೈಗೊಂಡಾಗ ನಮ್ಮ ಅಧಿಕಾರಿಗಳು ಮತ್ತು ಸಚಿವರು ಮೌಖಿಕವಾಗಿ ನಿಮ್ಮೆಲ್ಲ ಭರವಸೆಗಳನ್ನ ಈಡೇರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟ ಮೇರೆಗೆ ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ಮತ್ತು ಹಿರಿಯ ಅಧಿಕಾರಿಗಳ ಆದೇಶದ ಮೇರೆಗೆ ನಾವು ಮುಷ್ಕರವನ್ನು ಹಿಂತೆಗೆದುಕೊಂಡಿದ್ವಿ. ಆದರೆ ಇದುವರೆಗೂ ಯಾವುದೇ ನಮ್ಮ ಭರವಸೆಗಳು ಈಡೇರದ ಕಾರಣಕ್ಕಾಗಿ ಅನಿವಾರ್ಯವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಐದನೇ ದಿವಸದಲ್ಲಿ ನಡೆಸ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ನಮಗೆ ಆಗ್ತಿರೋ ತೊಂದರೆಗಳಂತಂದರೆ, ನಾವು ಮುಂಚೆ ಗ್ರಾಮಾಧಿಕ ಗ್ರಾಮ ಲೆಕ್ಕಾಧಿಕಾರಿ ಅಂತ ಇತ್ತು ನಮ್ಮ ಹುದ್ದೆ ಹೆಸರು, ಅದನ್ನು ಗ್ರಾಮ ಆಡಳಿತಾಧಿಕಾರಿ ಅಂತಂತಂದು ಹೆಸರು ಇಂದಿನ ಕೆಲ ದಿನಗಳಿಂದ ಬದಲಾವಣೆ ಮಾಡಿದರು. ಅದೇನಾಗಿದೆ ಅಂದರೆ, ಹೆಸರಿಗಷ್ಟೇ ಗ್ರಾಮ ಆಡಳಿತಾಧಿಕಾರಿ ಅನ್ನೋದು ಹೊರತುಪಡಿಸಿದರೆ ಬೇರೆ ಯಾವ ಕೆಲಸಗಳು ಬೇರೆ ಯಾವ ಅಧಿಕಾರಗಳು ನಮಗಿಲ್ಲ. ನಾಮಕೆ ವಾಸ್ತೆ ಹೆಸರನ್ನ ಗ್ರಾಮ ಆಡಳಿತಾಧಿಕಾರಿ ಅಂತ ಮಾಡಿ ಘೋಷಣೆ ಮಾಡಿದರು. ನಂತರದಲ್ಲಿ ಕಂದಾಯ ಇಲಾಖೆಯ ಕೆಲಸಗಳಿಗಿಂತ ವಿವಿಧ ಇಲಾಖೆಗಳ ಬೇರೆ ಇಲಾಖೆಗಳ ಕೆಲಸಗಳೇ ನಮ್ಮಲ್ಲಿ ಅತಿ ಹೆಚ್ಚಾಗಿ ಆಗಿರೋದ್ರಿಂದ ಮೂಲ ನಾ ಕೆಲಸವನ್ನು ನಾವು ಮರ್ತಂಗೆ ಆಗ್ಬಿಟ್ಟದ. ಉದಾಹರಣೆಗೆ ಈ ಹಿಂದೆ ನಾವು ಎಫ್ ಐ ಡಿ ಕೆಲಸವನ್ನು ಮಾಡಬೇಕಾಯ್ತು. ಎಫ್ ಐ ಡಿ ಕೆಲಸ ಇನ್ನು ಎಲ್ಲಿ ಮಟ್ಟಿಗೆ ನಾವು ಮಾಡಿದ್ವಿ ಅಂತಂದರೆ, ಸುಮಾರು ಐದು ವರ್ಷಗಳ ಕಾಲ ಕೃಷಿ ಇಲಾಖೆಯವರು ಸಂಬಂಧಪಟ್ಟಂಥ ಎಫ್ ಐ ಡಿ ಕೆಲಸನ ಅವರು ಇಪ್ಪತ್ತು ಪರ್ಸೆಂಟ್ ಮಾಡಿದರು. ಬಟ್ ಅದು ಆಗಲಿ ಅಂತಂದ್ರೆ ಅದು ಕೆಲಸ ಆಗಲಿಲ್ಲ ಅಂತ ನಮ್ಮ ಹಿರಿಯ ಅಧಿಕಾರಿಗಳು ಒತ್ತಡ ಹೇಳಿದರೆ, ಒತ್ತಡ ಹೇರಿದ್ದ ಕಾರಣ ಸುಮಾರು ಕೆಲವೇ ದಿನಗಳು ಕೆಲವೇ ಬೆರಳೆಣಿಕೆ ದಿನಗಳಲ್ಲಿ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಇದ್ದಂಥ ಜಿಲ್ಲೆಯ ಪ್ರಗತಿಯನ್ನು ಎಂಬತ್ತೈದು ಪರ್ಸೆಂಟಿಗೆ ತೊಗೊಂಬಂದ್ವಿ. ಅಷ್ಟೆಲ್ಲ ತಂದರೂ ಕೂಡ ನೀವು ಪ್ರಗತಿ ಆಗಿಲ್ಲ, ನಿಮ್ಮಿಂದ ನೀವು ಪ್ರಗತಿ ಮಾಡ್ತಿಲ್ಲ ಅಂತ ನಮ್ಗೆ ಒತ್ತಡ ಹೇರಿ ನಮ್ಮಲ್ಲಿ ಕೆಲ ಗ್ರಾಮ ಗ್ರಾಮಾಡಳಿತಾಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದರು. ಇಂಥೆಲ್ಲ ನೋವುಗಳನ್ನು ಅನುಭವಿಸಿಕೊಂಡು ಕೂಡ ನಾವು ಎಷ್ಟೇ ನಾವು ಒತ್ತಡದಲ್ಲಿದ್ದು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಇವತ್ತಲ್ಲ ನಾಳೆ ನಮಗೆ ಕಷ್ಟಗಳು ಬಗೆಹರಿತಾವೆ ಅಂತ ಹೇಳ್ಕೊಂಡ್ರು ಕೂಡ ಯಾವುದೇ ಫಲ ಫಲಾಪೇಕ್ಷೆಗಳು ನಮಗೆ ಈಡೇರದ ಕಾರಣ ಅನಿವಾರ್ಯವಾಗಿ ನಾವು ಈ ಸರಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಸರ್ಕಾರ ಈ ನಿಟ್ಟಿನಲ್ಲಿ ನಮ್ಮ ಬೇಡಿಕೆ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆಗಳನ್ನು ಶೀಘ್ರದಲ್ಲೇ ಈಡೇರಿಸಿ, ಜೊತೆ ಜೊತೆಯಲ್ಲೇ ಸಾರ್ವಜನಿಕರಿಗೂ ಕೂಡ ಇವತ್ತು ನಮಗೆ ಗೊತ್ತಾಗ್ತದೆ, ಸಾರ್ವಜನಿಕರು ಕೆಲವರು ಬ ಪರದಾಡ್ತಿದ್ದಾರೆ. ಆದರೆ ಅನಿವಾರ್ಯ ನಾವು ಎಷ್ಟೆಲ್ಲ ಹೋದ ಸರಿ ನಾವು ಸಾರ್ವಜನಿಕ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದನೇ ಮುಷ್ಕರವನ್ನು ಮೊಟಕುಗೊಳಿಸಿದ್ರು ಕೂಡ ಅದನ್ನ ಯಾವುದನ್ನು ಪರಿಗಣಿಸದೆ ನಮ್ಮ ಬೇಡಿಕೆಗಳನ್ನು ಉಡಾಫೆಯಾಗಿ ಮಾಡಿದ್ದ ಕಾರಣ ಈ ಸಾರಿ ಅನಿವಾರ್ಯವಾಗಿ ನಾವು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಈ ಮುಷ್ಕರದಿಂದ ಕೆಲವು ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ಆ ತೊಂದರೆಯನ್ನು ತೊಂದರೆ ಆಗಿದ್ದ ಕಾರಣ ಅವರಲ್ಲಿ ನಾನು ಕ್ಷಮೆ ಕೇಳ್ತೀನಿ. ನಮ್ಮ ಅನಿವಾರ್ಯವಿರೋದ್ರಿಂದ ಮುಷ್ಕರವನ್ನು ಕೈಗೊಂಡಿದೆ ಹೊರತಾಗಿ ಬೇರೆ ಯಾವ ಉದ್ದೇಶ ಇಲ್ಲ. ಸಾರ್ವಜನಿಕರು ಇದನ್ನು ಕ್ಷಮಿಸಲಿ ಅಂತಂದು ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ. ಇದು ಭೂಮಿ ಹುಟ್ಟಿದಾಗಿಂದನೂ ಭೂಮಿ ಹುಟ್ಟಿದಾಗಿಂದನೂ ನಮ್ಮ ಹುದ್ದೆ ಇದೆ. ನಮ್ಮ ಹುದ್ದೆಗೆ ಇಂಥದ್ದೇ ಜಾಬ್ ಚಾರ್ಟ್ ಅಂತ ಇಲ್ಲ. ಬೇರೆ ಎಲ್ಲ ಇಲಾಖೆಗಳಿಗೂ ಆಫೀಸಲ್ಲಿ ಅಟೆಂಡರ್ ಕೂಡ ಇಂಥದ್ದೇ ಕೆಲಸ ಮಾಡಬೇಕು ಹಿಂಗಂತ ಇದೆ. ಆದರೆ ನಮಗೆ ಯಾವುದು ಕೆಲಸದ ಜಾಬ್ ಚಾರ್ಟ್ ಇಲ್ಲ. ಇದರಿಂದಾಗಿ ಯಾರು ಕರೆದ್ರೂ ನಾವು ಅವರಿಂದ ಓಡಬೇಕು, ಯಾರು ಬಂದರೂ ಅವರಿಂದನೇ ಇರಬೇಕು. ಹಿಂಗಾಗಿ ಒಂಥರ ಇದು ನಮಗೆ ಹೇಳ್ಕೊಳ್ಳದಂಥ ಸ್ಥಿತಿ ಆಗಿದೆ. ಆ ಕಾರಣಕ್ಕಾಗಿ ಜಾಬ್ ಚಾರ್ಟನ್ನು ಮತ್ತು ನಮಗೆ ಅವಧಿಯನ್ನು, ದಿನದ ಅವಧಿಯನ್ನು ಫಿಕ್ಸ್ ಮಾಡಿ ನಾವೇನು ಬ ಅತ್ಯವಶ್ಯ ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದೀವಿ. ಆ ಬೇಡಿಕೆಗಳನ್ನು ಶೀಘ್ರದಲ್ಲೇ ಈಡೇರಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ.